ಯಾವುದು ಮಾಡಿತ್ತು? ಹಂಸ ಪಕ್ಷಿ ಮಾಡಿತ್ತು. ಯಾರ ಸಂಘ ಮಾಡಿತ್ತು? ಕಾಗಿ ಸಂಘ ಮಾಡಿತ್ತು. ತಾಯಿ ವಿನಂತಿ ಮಾಡಿಕೊಂಡಿದ್ಲು, ನೋಡು ಕಾಗಿ ಬೆನ್ನು ಹತ್ಕೊಂಡು ಹೋಗಬ್ಯಾಡು, ಮೊದಲ ಕರಿ ಕಾಗೆದು ತಿನ್ನಬಾರದ್ದು ತಿಂತದ. ಯಾವ ಪ್ರಾಣಿ ಸತ್ತ ಬಳಿಕ ಊರು ಹೊರಗೆ ಬೇಡ ಅಂತ ಊರು ಜನ ಚೆಲ್ಲಿ ಬರುತ್ತಾರ ಅಂತ ಸತ್ತ ಪ್ರಾಣಿ ತಿಂದು ಬದುಕುವಂತ ಕಾಗಿ ಸಂಘ ಮಾಡಿದಿ ಅಂದ್ರ ನೀ ಏನು ಮರಳಿ ಸರೋವರಕ್ಕೆ ಬರುವುದಿಲ್ಲ, ನೋಡು ವಿಚಾರ ಮಾಡು ಅಂತ ಹೇಳಿದ್ದಳು ತಾಯಿ. ಇದು ಕೇಳಲಿಲ್ಲ. ಕೊನೆಗೆ ಕಾಗಿ ಬೆನ್ನು ಹತ್ಕೊಂಡು ಹೋಯಿತು. ಮರದೊಳಗೆ ಎರಡು ಪಕ್ಷಿ ಕೂತಿದ್ದು, ಕೆಳಗೊಬ್ಬ ಮಹಾರಾಜ ಮಲಗಿದ್ದ. ನೆತ್ತಿ ಮ್ಯಾಲ ಸೂರ್ಯ ಮೂಡಿ ಬಂದಿದ್ದ. ಸೂರ್ಯನ ಕಿರಣಗಳು ರಾಜನ ಮುಖದ ಮ್ಯಾಲ ಹರವಿದ್ದುವು. ಬಿಸಿಲು ಬಿದ್ದೈತಲ್ಲ ಮುಖದ ಮ್ಯಾಲ ಅಂತ ತಿಳ್ಕೊಂಡು ಹಂಸ ಪಕ್ಷಿ ತನ್ನ ರೆಕ್ಕೆ ಅಗಲ ಮಾಡಿ ನೆರಳು ನೀಡಿತ್ತು. ಇದು ಮಹಾರಾಜನ ಮುಖದ ಮ್ಯಾಲ ನೆರಳು ನೀಡ್ಯದ, ನಾನೊಂದು ಏನಾದರೂ ಮಾಡಬೇಕಲ್ಲ ನೀಡಬೇಕಲ್ಲ ಅಂತ ತಿಳ್ಕೊಂಡು ಕಾಗಿ ಏನು ಮಾಡಿತು? ಹೊಲಸು ಮಾಡಿತು. ಮತ್ತೊಂದು ಮರಕ್ಕ ಹಂಸ ಪಕ್ಷಿಗೆ ಗೊತ್ತಿರ್ಲಾರ್ದಂಗ ಹಾರಿ ಹೋಗಿತ್ತು. ಯಾವಾಗ ಹೊಲಸು ಬಂದು ಮುಖದ ಮೇಲೆ ಚೆಲ್ಲಿತೋ ಮಹಾರಾಜನಿಗೆ ಎಚ್ಚರ ಆಯಿತು. ಮ್ಯಾಲ ನೋಡಿದ, ಹಂಸ ಪಕ್ಷಿ ಕಂಡೀತು. ಸೇವಕನಿಗೆ ಹೇಳಿದ, ನೋಡ್ಕೋತ ಸುಮ್ಮ ಕೂತಿದಲ್ಲೋ, ಹೂಡು ಬಿಲ್ಲು ಬಾಣ ನಿದ್ರಿ ಕೆಡಿಸ್ಯದ, ನಿದ್ರಿ ಭಂಗ ಮಾಡ್ಯದ ಅಂತ ಹೇಳಿದ. ಯಾವಾಗ ರಾಜ ಆಜ್ಞೆ ಮಾಡಿದ, ತತ್ಕ್ಷಣದೊಳಗ ಸೇವಕ ಏನ್ ಮಾಡಿದ? ಬಿಲ್ಲು ಬಾಣ ಹೂಡಿದ, ಹಂಸ ಪಕ್ಷಿ ಮ್ಯಾಲ ಪ್ರಯೋಗ ಮಾಡಿದ. ಬಾಣ ಹೋಗಿ ಎದಿಗೆ ನಾಟಿತು, ರಕ್ತ ಚಿಮ್ಮಿ ಬಂತು. ಮ್ಯಾಲಿದ್ದ ಪಕ್ಷಿ ಒಂದು ಕ್ಷಣದೊಳಗ ಕೆಳಗೆ ಬಂದು ಬಿತ್ತು. ರಾಜನ ಮುಂದ ವಿಲವಿಲ ವಿಲವಿಲ ಅಂತ ಒದ್ದಾಡ್ತಿತ್ತು. ಈಗೇನು ಆಗೇನು ಸತ್ತು ಹೋಗುವಂತ ಪ್ರಸಂಗದೊಳಗಿತ್ತು. ಅವಾಗ ಹಂಸ ಪಕ್ಷಿ ಅಂತದ, ಮಹಾರಾಜನೇ, ನಾ ಏನು ತಪ್ಪು ಮಾಡಿನಂತ ನನಗೆ ಇಂಥದ್ದೊಂದು ಶಿಕ್ಷೆ ಕೊಟ್ಟಿ ಹೇಳು ಅಂತ ಕೇಳಿತದು. ಅವಾಗ ಮಹಾರಾಜ ಅಂದ, ಇನ್ನೂ ಏನು ಮಾಡ್ಬೇಕಂತ ಮಾಡಿ ನೀನು? ಮಾಡಬಾರ್ದು ಹೊಲಸು ಮಾಡಿದಿ, ನಾ ಏನು ಮಾಡಿನಂತ ಕೇಳ್ತಾ ಇದೆಯಲ್ಲ, ಇನ್ನೂ ಏನು ಮಾಡ್ಬೇಕಂತ ಮಾಡಿದಿ? ಮಹಾರಾಜ ಅಂದ, ನೋಡು, ನೀನು ತಪ್ಪು ತಿಳ್ಕೊಂಡಿದಿ.
ಯಾರೋ ಮಾಡಿದ ತಪ್ಪಿಗೆ ಯಾರಿಗೋ ಶಿಕ್ಷೆ ಆಗ್ತದಲ್ಲ, ಹಂಗ ನನಗಾಗ್ಯದ. ಮಹಾರಾಜ, ನೀನು ಮರೆತಿದ್ದಿ. ದೊಡ್ಡವರು, ಬಲ್ಲವರು, ಜ್ಞಾನಿಗಳು ಒಂದು ಅನುಭವದ ಮಾತು ಹೇಳ್ಯಾರ, ಅದನ್ನು ನೀನು ಮರೆತು ಬಿಟ್ಟೆಲ್ಲೋ ಅಂತದ ಹಂಸ ಪಕ್ಷಿ. ಇವ ಅಂದ, ಏನು ಹೇಳ್ಯಾರ ಅಂದ. ಹಂಸ ಪಕ್ಷಿ ಅಂತೂ ಏನ್ ಹೇಳ್ಯಾರ ಗೊತ್ತಿಲ್ಲೇನ್ ನಿನಗ? ಪ್ರತ್ಯಕ್ಷ ಕಂಡರು ಪ್ರಮಾಣಿಸಿ ನೋಡಂತ ಬಲ್ಲವರು ಒಂದು ಅದ್ಭುತ ಮಾತು ಹೇಳ್ಯಾರ, ಅದನ್ನು ನೀನು ಮರೆತು ಬಿಟ್ಟೆಲ್ಲ. ಯಾರು ಹೊಲಸು ಮಾಡಿದ್ರು, ಯಾರು ನೆರಳು ಕೊಟ್ಟರು, ಇದು ಸಹಿತ ನಿನಗೆ ಗೊತ್ತಾಗಲಿಲ್ಲಲ್ಲೋ ಮಹಾರಾಜ. ಏನು ಮಾಡೋದು? ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವಿಲ್ಲ. ಈಗ ಮುಗಿದು ಹೋಗ್ಯದ, ಮೊದಲ ತಿಳಿದು ನೋಡ್ಬೇಕಾಗಿತ್ತು, ಸತ್ಯಾಸತ್ಯತೆಯನ್ನ ಅರಿತು ಒಂದಿಷ್ಟು ನೋಡಬೇಕಾಗಿತ್ತು. ನೀನು ಅರಿಯೋ ಪ್ರಯತ್ನ ಮಾಡಲಿಲ್ಲ, ಮರೆಯೋ ಪ್ರಯತ್ನ ಮಾಡಿ ನನಗೆ ಇಂಥದ್ದೊಂದು ಪ್ರಸಂಗವನ್ನ ತಂದೊಡ್ಡಿದೆಲ್ಲ ಮಹಾರಾಜನೇ, ಇದು ಸರಿ ಏನು ಅಂತ ಹಂಸ ಪಕ್ಷಿ ಕೇಳಿತು. ಅವಾಗ ಮಹಾರಾಜ ಅಂತಾನ, ನೋಡು, ನನ್ನ ಮುಖದ ಮ್ಯಾಲ ಹೊಲಸು ಬಿದ್ದ ತತ್ತ ಕ್ಷಣದೊಳಗ ಎದ್ದು ಕೂತ ಮ್ಯಾಲ ನಾ ನೋಡಿದಾಗ ನೀನ ಕಂಡಿದ್ದು ನನಗ. ನಿನ್ನ ಬಿಟ್ಟು ಮತ್ತೊಂದು ಪಕ್ಷಿ ಮರದೊಳಗ ಕಾಣ ಬರಲಿಲ್ಲ. ಮತ್ತ ನೀನ ಹೊಲಸು ಮಾಡಿ ಅಂತ ಭಾವಿಸಿಕೊಂಡು ನಿನ್ನ ಮ್ಯಾಲ ನಾನು ಬಾಣ ಪ್ರಯೋಗ ಮಾಡೀನಿ, ಇದ್ರೊಳಗ ನಂದೇನ ತಪ್ಪದ ಅಂತ ಮಹಾರಾಜ ಹೇಳಿದ. ಅವಾಗ ಹಂಸ ಪಕ್ಷಿ ಅಂತದ, ಆಗಿದ್ದು ಆಗಿ ಹೋಗೇ ಅದ, ಆದ್ರೆ ಏನು ಮಾಡೋದು? ನಾನು ನೀ ಹೆಂಗ ತಪ್ಪು ಮಾಡಿದೆಲ್ಲ, ನಾನು ಅಂಥದ್ದ ಒಂದು ತಪ್ಪು ಮಾಡಿದ್ದಕ್ಕನ ಈ ಪ್ರಾಯಶ್ಚಿತ ನನಗೆ ಬಂದದಂಥದ್ದು ಹಂಸ ಪಕ್ಷಿ. ಅವಾಗ ಮಹಾರಾಜ ಅಂತ, ನೀ ಏನಂತ ತಪ್ಪು ಮಾಡಿದಂತ ಮಹಾರಾಜ ಕೇಳ್ತಾನ. ಅದು ಅಂತದ ಏನು, ಯಾರ ಸಂಘ ಮಾಡಬೇಡ ಮಾಡಬೇಡ ಅಂತ ನನ್ನ ತಾಯಿ ನನ್ನ ತಾಯಿ ವಿನಂತಿ ಮಾಡಿಕೊಂಡಿದ್ದಳಲ್ಲ, ಅಂತ ನನ್ನ ತಾಯಿ ಮಾತು ಮೀರಿ ನಾನು ಕಾಗಿ ಹಿಂದೆ ಬೆನ್ನು ಹತ್ತುಕೊಂಡು ಬಂದಿದ್ಯಾ, ಕಾಗಿ ಸಂಘ ಮಾಡಿದ್ಯಾ, ಇಬ್ರು ಕೂಡಿ ಇದ ಮರದೊಳಗ ಕೂತಿದ್ವಿ. ನಾನು ನಿನಗ ಮುಖದ ಮ್ಯಾಲ ಬಿಸಿಲು ಬಿದ್ದೈತೆ ಅಂತ ತಿಳ್ಕೊಂಡು ನೆರಳು ಮಾಡಿದ್ದೆ, ರೆಕ್ಕೆ ಅಗಲ ಮಾಡಿ ಕಾಗಿ ಮುಖದ ಮ್ಯಾಲ ಹೊಲಸು ಮಾಡಿ ನನಗ ಗೊತ್ತಿರ್ಲಾರ್ದಂಗ ಮತ್ತೊಂದು ಮರಕ್ಕ ಹೋಗಿ ಕೂತದ. ತಪ್ಪು ಮಾಡಿದ್ದು ಕಾಗಿ, ಶಿಕ್ಷೆ ಅನುಭವಿಸ್ತಾ ಇರೋದು ನಾನು. ಇಂಥದ್ದೊಂದು ನನಗ ದುಃಖ ಬಂದದಲ್ಲ ಈಗ, ಇದಕ್ಕೆಲ್ಲ ಕಾರಣ ನಾನು ಕಾಗಿ ಸಂಘ ಮಾಡಿದ್ದರ ಪರಿಣಾಮ. ನನ್ನ ತಪ್ಪಿನಿಂದ ನಾನು ಪ್ರಾಯಶ್ಚಿತ್ತಕ್ಕೆ ಒಳಗಾಗಿನಿ. ಮಹಾರಾಜನೇ, ಯಾವುದು ನನ್ನ ಜೀವನದೊಳಗ ಆಗಬಾರದಾಗಿತ್ತಲ್ಲ ಅದು ಆಗಿ ಹೋಗ್ಯದ. ಈಗ ನೀನು ಚಿಂತೆ ಮಾಡಿದ್ರೂ ಬರುದಿಲ್ಲ, ನಾನು ಚಿಂತೆ ಮಾಡಿದ್ರೂ ಬರುದಿಲ್ಲ. ಆಗಿದ್ದು ಆಗಿ ಹೋಗುವಲ್ಯಾಕ ನಂದು ಈಗೇನು ಆಗೇನು ಜೀವ ಹೋಗುತ್ತದ, ಪ್ರಾಣ ಹೋಗುತ್ತದ. ಪ್ರಾಣ ಹೋಗೋಕ್ಕಿಂತ ಮೊದಲು ನಿನಗೊಂದು ಚಲೋ ಮಾತು ಹೇಳ್ತೀನಿ, ಕೇಳ್ತಿದೇನು ಅಂತದು ಹಂಸ ಪಕ್ಷಿ. ಅವಾಗ ಮಹಾರಾಜ ಅಂದ, ಆಯ್ತು ಹೇಳು ಅಂದ. ಅವಾಗ ಒಂದು ಚಲೋ ಮಾತು ಹೇಳ್ತದ, ಬೆಲೆ ಬಾಳುವಂತ ಮಾತು ಹೇಳ್ತದ ಹಂಸ ಪಕ್ಷಿ. ಮಹಾರಾಜನೇ, ನನ್ನ ತಾಯಿ ಪರಿ ಪರಿಯಾಗಿ ಬೇಡಿಕೊಂಡ್ರು ಸಹಿತ ನನ್ನ ತಾಯಿ ಮಾತು ಮೀರಿ ನಾನು ಕಾಗಿ ಸಂಘ ಮಾಡಿದ್ದರ ಪ್ರತಿಫಲ ನನ್ನ ಜೀವನ ನಾಶ ಆಗಿ ಹೋಯಿತು. ಪ್ರಾಣ ಹೊರಟು ಹೋಗ್ತಾ ಇದ. ಅದಕ್ಕ ಕಾಗಿ ಸಂಘ ಮಾಡಿ ನಾ ಹೆಂಗ ಕೆಟ್ಟಿನಲ್ಲ, ಹಂಗ ನಿನ್ನ ಸುತ್ತಮುತ್ತನೂ ಕಾಗಿ ಗುಣದವ್ರು ಇರ್ತಾರ. ಆ ಕಾಗಿ ಕತಿ ಅಲ್ಲಿದ ಊರ್ ಕಾಗಿ ಕತಿ ಇದು ತಿಳಿತದಿಲ್ಲ. ಅದಕ್ಕೆ ನಿನ್ನ ಸುತ್ತಮುತ್ತನೂ ಕಾಗಿ ಗುಣದವ್ರು ಇರ್ತಾರ. ನಾ ಹೆಂಗ ಕಾಗಿ ಸಂಘ ಮಾಡಿ ಕೆಟ್ಟಿನಲ್ಲ, ಹಂಗ ನೀನು ಕಾಗಿ ಗುಣದವರ ಸಂಘ ಮಾಡಲಾರ್ದಂಗ ಬದುಕಿ ಬಿಟ್ರ ನನಗ ಬಂದ ಪರಿಸ್ಥಿತಿ ನಿನಗೆಂದೂ ಬರುದಿಲ್ಲ, ನಿನ್ನ ಬದುಕೇ ಭವ್ಯ ಆಗ್ತದ, ಅಂತವ್ರ ಸಂಘ ಮಾಡಬೇಡ ಅಂತ ವಿನಂತಿ ಮಾಡಿಕೊಂಡು ಕಣ್ಣು ಮುಚ್ಚಿ ಒಂದು ಕ್ಷಣದೊಳಗ ಪ್ರಾಣ ಬಿಡುತ್ತದ. ಹೋದ ಪಕ್ಷಿ ಮರಳಿ ಬರುವುದಿಲ್ಲ. ತಾಯಿ ಈಗ ಬರ್ತದ, ಆಗ ಬರ್ತದ, ನಾಳೆಗೆ ಬರ್ತದ, ನಾಡಿದ್ದಕ್ಕೆ ಬರ್ತದಂತ.
ಮಗಳ ದಾರಿ ಕಾಯ್ಕೋತ ಕಾಯ್ಕೋತ ಇರ್ತದ. ಹೋದ ಪಕ್ಷಿ ಮರಳಿ ಸುಂದರವಾದ ಸರೋವರಕ್ಕೆ ಬರಲಿಲ್ಲ. ಕಾರಣ, ಕೆಟ್ಟವರ ಸಂಘ ಮಾಡಿದೇವಿ ಅಂದ್ರೆ ನಮ್ಮ ಬದುಕಿನೊಳಗೂ ಹೀಗಾಗುವಂಥ ಸಾಧ್ಯತೆ ಇರ್ತದ. ಅದಕ್ಕೊಂದಿಷ್ಟು ಅಪ್ಪಿ ತಪ್ಪಿ ಕೆಟ್ಟವರ ಸಂಘ ಮಾಡಬೇಡ.